Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ಕದಬಹಳ್ಳಿ ಬಳಿ ಇರುವ ರಾಷ್ಟ್ರೀಯ ಹೆದ್ದಾರಿ 75ರ ಟೋಲ್ನಲ್ಲಿ ಈ ಭಾಗದ ಜನರಿಗೆ ಯಾವುದೇ ರೀತಿಯ ಸೌಕರ್ಯಗಳನ್ನು ಒದಗಿಸಿಲ್ಲ. ಜಮೀನು ಮತ್ತು ಮನೆಗೆ ಸಂಚರಿಸುವಾಗ ಹಣ ತೆತ್ತು ಹೋಗಬೇಕಾದ ಪರಿಸ್ಥಿತಿ ರೈತರಿಗೆ ನಿರ್ಮಾಣವಾಗಿದೆ ಎಂದು ಅಕ್ರಮ ಟೋಲ್ ಸಂಗ್ರಹ ಖಂಡಿಸಿ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮಂಡ್ಯ ಘಟಕದ ಸಂಚಾಲಕರಾದ ಎಚ್ ಕ್ಯಾತನಹಳ್ಳಿ ಮಂಜು ಹಾಗೂ ಹಲವು ರೈತರು ಸಾಂಕೇತಿಕ ಪ್ರತಿಭಟನೆಯನ್ನು ನಡೆಸಿ ಈ ಭಾಗದ ಗ್ರಾಮೀಣ ಪ್ರದೇಶದ ರೈತರಿಂದ ಹಣ ಸಂಗ್ರಹ ಮಾಡಬಾರದು ಎಂದು ತಾಕೀತು ಮಾಡಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಲಾಯಿತು.
ಟೋಲು ಈಗೆಲ್ಲ ಟೋಲ್ ಇದೆ, ಬೆಳ್ಳೂರು ಕ್ರಾಸು, ನೆಲಮಂಗಲ, ಶಾಂತಿಗ್ರಾಮ ಎಲ್ಲ NH ಒಂದೇನಾ ಇಲ್ಲ ಕದ್ಬಲ್ಲಿ ಟೋಲ್ ಸಪ್ರೇಟಾ? ನಾನು ಕೇಳೋ ಪ್ರಶ್ನೆಗೆ ಆನ್ಸರ್ ಮಾಡಿ ನೀವು. ಹೇಗೆ ಹೇಗೆ ಅಗ್ರಿಮೆಂಟ್ ಅಂದ್ರೆ ಕದಬಳ್ಳಿ ಟೋಲ್ ಸಪ್ರೇಟ್ ಯಾರು ಬೇರೆ ಕೊಟ್ಬಿಟ್ಟಿದ್ದೀರಾ? ಮತ್ತೆ ಬೆಳ್ಳೂರು ಕ್ರಾಸ್ ಟೋಲ್ ಸಪ್ರೇಟ್ ಬೇರೆ ಕೊಟ್ಟಿದ್ದೀರಾ?
ನಾಗಮಂಗಲ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಕೇವಲ 25 ಕಿಲೋಮೀಟರ್ ಅಂತರದಲ್ಲಿ ನಲ್ಲಿಗೆರೆ ಮತ್ತು ಕದಬಹಳ್ಳಿ ಬಳಿ ಅಕ್ರಮವಾಗಿ ಎರಡು ಟೋಲ್ಗಳು ಕಾರ್ಯನಿರ್ವಹಿಸುತ್ತಿದ್ದು, ಸರ್ಕಾರಿ ನಿಯಮದಂತೆ ಇದು ಅಕ್ರಮವಾಗಿರುತ್ತದೆ. ಈ ಅಕ್ರಮ ಟೋಲ್ಗಳಿಂದ ಸ್ಥಳೀಯ ಗ್ರಾಮೀಣ ಪ್ರದೇಶದ ಜನರಿಗೆ ಸಂಪರ್ಕ ರಸ್ತೆ ಒದಗಿಸದೆ ಸ್ಥಳೀಯರಿಂದಲೂ ಕೂಡ ಟೋಲ್ ಹಣ ಸಂಗ್ರಹ ಮಾಡುತ್ತಿದ್ದು, ಈ ಭಾಗದ ಗ್ರಾಮೀಣ ಪ್ರದೇಶದ ಜನರು ತಮ್ಮ ಜಮೀನು ಹಾಗೂ ಮನೆಗಳಿಗೆ ಹೋಗುವಾಗ ಟೋಲ್ ಕಟ್ಟಿ ಸಂಚರಿಸಬೇಕಾದ ಪರಿಸ್ಥಿತಿ ಬಂದಿದೆ. ಈ ಸಂಬಂಧ ಹಲವು ವರ್ಷಗಳಿಂದ ಸುತ್ತಮುತ್ತ ಇರುವ ಗ್ರಾಮೀಣ ಪ್ರದೇಶದ ಜನರು ಹಲವಾರು ಆರೋಪಗಳನ್ನು ಮಾಡಿದ್ದರೂ ಇಲಾಖೆ ಅಧಿಕಾರಿಗಳು ಹಾಗೂ ಸ್ಥಳೀಯ ರಾಜಕಾರಣಿಗಳ ಬೇಜವಾಬ್ದಾರಿತನದಿಂದ ಈ ರೀತಿಯ ಘಟನೆಗಳು ನಡೆಯುತ್ತಿದ್ದು, ತಾಲೂಕಿನ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಎರಡು ಅಕ್ರಮ ಟೋಲ್ಗಳನ್ನು ಈ ಕೂಡಲೇ ತೆರವುಗೊಳಿಸಬೇಕೆಂದು ಮಂಡ್ಯ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ಎಚ್ ಕ್ಯಾತನಹಳ್ಳಿ ಮಂಜು ತಿಳಿಸಿದರು.
ರಾಜ್ಯ ಹೆದ್ದಾರಿ ಪ್ರಾಧಿಕಾರ ಕದಬಳ್ಳಿ ಟೋಲಲ್ಲಿ ಸ್ಥಳೀಯ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನಸಾಮಾನ್ಯರು ತಿರುಗಾಡೋದಕ್ಕೆ ಯಾವುದೇ ಸರ್ವಿಸ್ ರಸ್ತೆಗಳು ಮಾಡಿಲ್ಲ. ಇಲ್ಲಿ ಯಾವುದೇ ರೀತಿ ಸ್ಥಳೀಯ ಗ್ರಾಮೀಣ ಇರ್ತಕ್ಕಂಥ ಜನಗಳು ಬಂದರೆ ಅವ್ರನ್ನ ತಡೆಯೋದು, ಅವ್ರನ್ನ ಬಿಡದಲೇ ಇಲ್ಲೇ ಅವ್ರನ್ನ ನಿಲ್ಲಿಸಿ ಭಾಳ ತೊಂದರೆ ಕೊಡ್ತಕ್ಕಂಥದ್ದು ಇವತ್ತು ನಮ್ಮ ಗಮನಕ್ಕೆ ಬಂದಿದೆ. ನಾವು ಕೂಡ ಇಲ್ಲೇ ಲೋಕಲ್ ಇದ್ದರೂ ಕೂಡ ಇವತ್ತು ನಮ್ಮ ಗಾಡಿಗಳನ್ನ ಕೂಡ ಇವರು ಪ್ರಾಧಿಕಾರದವ್ರು ಬಿಡ್ತಾ ಇಲ್ಲ. ಜೊತೆಗೆ ಇಲ್ಲೇನಾಗಿದೆ ಅಂತ ಅಂದರೆ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿ ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಟೋಲ್ ಬಳಿಯಲ್ಲಿ. ಇವರೇನಾಗಿದೆ ಅಂತ ಅಂದರೆ ಈಗೇನು ಪ್ರಾಧಿಕಾರ ಪ್ರಕಾರ ಕದಬಳ್ಳಿಯಿಂದ ಬೆಳ್ಳೂರು ಕ್ರಾಸಿಗೆ ಕೇವಲ 20 ಕಿಲೋಮೀಟರ್ ಅಂತರದಲ್ಲಿ ಎರಡು ಟೋಲ್ಗಳಿದ್ದಾವೆ. ದಯಮಾಡಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಮಾನ್ಯ ಜಿಲ್ಲಾಧಿಕಾರಿಗಳು ಈ ಎರಡು ಟೋಲ್ಗಳ ಬಗ್ಗೆ ತಾವು ವರದಿಯನ್ನು ಪಡ್ಕೊಂಡು ಯಾವ್ದಾದ್ರು ಒಂದು ಟೋಲನ್ನು ಸದ್ಯದ ಶೀಘ್ರದಲ್ಲೇ ಒಂದನ್ನು ಸ್ಥಗಿತಗೊಳಿಸಬೇಕು. ಸ್ಥಗಿತಗೊಳಿಸಿಲ್ಲ ಅಂತ ಕಾರಣ ಬಂದಾಗ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕೈಗೊಳ್ಳಬೇಕಾದಂತೆ ಈ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಲೋಕಲ್ ಜನಗಳು, ಗ್ರಾಮೀಣ ಪ್ರದೇಶದ ಜನಗಳು ತಿರುಗಾಡೋದಕ್ಕೆ ಸರ್ವಿಸ್ ರಸ್ತೆ ಇಲ್ಲ, ಸರ್ವಿಸ್ ರಸ್ತೆ ಅನುಕೂಲ ಮಾಡಿಕೊಟ್ಟಿಲ್ಲ, ಶೌಚಾಲಯ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ ಇಲ್ಲ. ಹಗಲು ದರೋಡೆ ಮಾಡ್ತಿದ್ದಾರೆ ಇಲ್ಲಿ. ಹಗಲು ದರೋಡೆ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಸರ್ಕಾರದವರು, ತಹಸೀಲ್ದಾರ್ ಅವರು, ಜಿಲ್ಲಾಧಿಕಾರಿಯವರು ದಯಮಾಡಿ ಇದನ್ನು ಶೀಘ್ರದಲ್ಲೇ ಪರಿಶೀಲನೆ ಮಾಡಿ ಯಾವ್ದಾದ್ರು ಒಂದು ಟೋಲನ್ನು ಬಂದ್ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಹೇಳಿ ಈ ಮುಖಾಂತರ ನಾನು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. ಚಿಕ್ಕಾತ್ನಹಳ್ಳಿ ಮಂಜು, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರು, ಮಂಡ್ಯ.
ಪ್ರತಿಭಟನೆಯಲ್ಲಿ ಗೋವಿಂದರಾಜು, ರುದ್ರೇಶ್, ಚಿರಂಜೀವಿ, ಮಂಜುನಾಥ್, ಮೌರ್ಯ, ಪಾಪಣ್ಣ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.